Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪಿತನು ನನ್ನನ್ನು ಪ್ರೀತಿಸಿದಂತೆಯೇ ನಾನು ನಿಮ್ಮನ್ನು ಪ್ರೀತಿಸಿದ್ದೇನೆ, ನನ್ನ ಪ್ರೀತಿಯಲ್ಲಿ ನೆಲೆಗೊಂಡು ನಿಲ್ಲಿರಿ. ಪ್ರಿಯರೇ, ಎಲ್ಲರೂ ಕಲ್ಲು ತೂರಿ ಸಾಯಿಸಲು ಹೊರಟ ವ್ಯಭಿಚಾರಿಣಿಯನ್ನು ತೀರ್ಪು ಕೊಡದೆ ಕ್ಷಮಿಸಿದ ಪ್ರೀತಿಯಾಗಿದೆ ಯೇಸು ಪ್ರೀತಿ. ಯಾರ ಕಣ್ಣಿಗೂ ಬೀಳಬಾರದೆಂದು ಖಿನ್ನ ಮನಸ್ಸಿನಲ್ಲಿ ಜೀವಿಸಿ ಪಾಪಿಯಾದ ಸಮಾರಿತದ ಆ ಮಹಿಳೆಯನ್ನು ನಿಜವಾದ ಆರಾಧಕಳನ್ನಾಗಿ, ಸುವಾರ್ತಿಕಳನ್ನಾಗಿ ಮಾರ್ಪಡಿಸಿದ ಪ್ರೀತಿಯಾಗಿದೆ ಯೇಸು ಪ್ರೀತಿ. ಎಲ್ಲ ರೀತಿಯ ಹೊಲಸು ಜೀವನ ಜೀವಿಸಿದಾಗಲೂ ಕೊನೆಯ ಕ್ಷಣ ಆ ಶಿಲುಬೆಯಲ್ಲಿ ಪಶ್ಚಾತ್ತಾಪ ಪಟ್ಟಾಗ ಆ ಬಲಗಡ ಕಳ್ಳನಿಗೆ ಪರಂಧಾಮಕ್ಕೆ ಒಯ್ದ ಪ್ರೀತಿಯಾಗಿದೆ ಯೇಸು ಪ್ರೀತಿ. ಹೌದು ಪ್ರಿಯರೇ, ಯೇಸುವಿನ ಪ್ರೀತಿ ಷರತ್ತಿಲ್ಲದ ಬೇಷರತ್ತಾದ ಪ್ರೀತಿಯಾಗಿದೆ. ಮನುಷ್ಯನ ಪ್ರೀತಿ ಷರತ್ತಿರುವ ಪ್ರೀತಿ, ಕಂಡೀಷನಲ್ ಲವ್. ನಾವು ಬಯಸಿದ ರೀತಿಯಲ್ಲಿ, ನಮ್ಮನ್ನು ಮೆಚ್ಚಿಸುವ ರೀತಿಯಲ್ಲಿ ನಮ್ಮ ಕುಟುಂಬದವರು, ಇತರರು, ಸ್ನೇಹಿತರು ಜೀವಿಸಿದಾಗ ನಾವು ಅವರನ್ನು ಪ್ರೀತಿಸುತ್ತೇವೆ. ಆದರೆ ನಮಗೆ ಇಷ್ಟವಿಲ್ಲದ್ದನ್ನು ಅವರು ಮಾಡಿದಾಗ, ವರ್ತಿಸಿದಾಗ ನಾವು ಅವರ ಸಂಬಂಧದಿಂದ ಬೇರ್ಪಡುತ್ತೇವೆ. ಅದು ಪ್ರೀತಿಯಲ್ಲ, ಅದಕ್ಕೆ ಪ್ರೀತಿ ಅಂತ ಹೇಳುವುದಿಲ್ಲ. ಆದರೆ ಯೇಸುವಿನ ಪ್ರೀತಿ ಎಂತಹದ್ದು! ಕೆಟ್ಟವರಾದ ಪಾಪಿಗಳಾದ ನಮ್ಮನ್ನು ರಕ್ಷಿಸುವುದಕ್ಕಾಗಿ ತಮ್ಮ ಪ್ರಾಣವನ್ನೇ ಧಾರೆ ಎರೆದ ಪ್ರೀತಿಯಾಗಿದೆ ಯೇಸು ಪ್ರೀತಿ. ಯೇಸು ನಮ್ಮನ್ನು, ನಿಮ್ಮನ್ನು ಪ್ರೀತಿಸುತ್ತಾರೆ. ಇವತ್ತು ನಮಗೆ ಯಾರೂ ನನ್ನನ್ನು ಪ್ರೀತಿಸುವುದಿಲ್ಲ ಎಂಬ ಕೊರಗುವಿಕೆ ಬೇಡ. ಆ ಕೊರಗುವಿಕೆ ಯಾಕೆ ನನ್ನಲ್ಲಿದೆ ಅಂತೇಳಿದರೆ, ನನಗೆ ಯೇಸುವಿನ ಪ್ರೀತಿಯ ಆ ಗ್ರಹಿಕೆ ಆಗಿಲ್ಲ. ಯೇಸುವಿನ ಶಾಶ್ವತ ಪ್ರೀತಿಯ, ಯೇಸುವಿನ ತ್ಯಾಗದ ಪ್ರಾಣಾರ್ಪಣೆ ಮಾಡಿದ ಪ್ರೀತಿಯ ಅರಿವು, ಅನುಭವ ನಮಗಾಗಲಿಲ್ಲ. ಪ್ರಿಯರೇ, ಇವತ್ತು ಸಂತ ಪೌಲರ ಮಾತುಗಳಲ್ಲಿ ನಾವು ಪ್ರಾರ್ಥಿಸೋಣ. ಮೊದಲನೆಯದಾಗಿ ನಮಗೆ ಈ ಪ್ರೀತಿಯ ಉದ್ದ, ಆಳ, ಅಗಲ, ಎತ್ತರ ಎಷ್ಟೆಂಬುದು ನಮ್ಮ ಮನೋನೇತ್ರಗಳು ಗ್ರಹಿಸಿಕೊಳ್ಳುವಂತಾಗಲಿ. ಜ್ಞಾನವನ್ನು, ಮನುಷ್ಯ ಜ್ಞಾನವನ್ನು ಮೀರಿದ ಈ ಪ್ರೀತಿಯನ್ನು ಅರಿತುಕೊಳ್ಳಲು ನಾವಿಂದು ಆಸಕ್ತರಾಗಬೇಕು. ಇಂದು ಯಾರೆಲ್ಲ ಯೇಸು ಪ್ರೀತಿಯನ್ನು ಅರಿತು ಅವರಲ್ಲಿ ವಿಶ್ವಾಸ ಇಡುತ್ತಾರೋ, ಅವರು ಯಾವುದೇ ಜಾತಿ, ಧರ್ಮ, ಭಾಷೆ, ಕುಲಕ್ಕೆ ಸೇರಿದರೂ ಪ್ರಿಯರೇ, ಆ ಪ್ರೀತಿಯನ್ನು ಅರಿತವರು ಜೀವೋದ್ಧಾರ ಹೊಂದುತ್ತಾರೆ.
ಅಷ್ಟು ಶಕ್ತಿ ಇದೆ ಯೇಸುವಿನ ಪ್ರೀತಿಯಲ್ಲಿ. ಯೇಸುವನ್ನು ಇವತ್ತು ನಾನು ನೀವು ಪ್ರೀತಿಸುತ್ತಿದ್ದೇವ? ಯೇಸುವನ್ನು ಪ್ರೀತಿಸುವುದೆಂದರೆ ಅವರಲ್ಲಿ ವಿಶ್ವಾಸವಿಡುವುದು, ಅವರ ಚಿತ್ತದಂತೆ ಜೀವಿಸೋದಾಗಿದೆ, ಅವರನ್ನು ಹಿಂಬಾಲಿಸೋದಾಗಿದೆ, ಅವರ ಮಾತುಗಳನ್ನು, ಅವರ ಆಜ್ಞೆಗಳನ್ನು ಕಾರ್ಯರೂಪದಲ್ಲಿ ಜೀವಿಸೋದಾಗಿದೆ ಯೇಸುವನ್ನು ಪ್ರೀತಿಸೋದು. ಪ್ರಿಯರೇ, ಈ ಪ್ರೀತಿ ಹೆತ್ತ ತಂದೆ ತಾಯಿಗಿಂತ, ಗಂಡನಿಗಿಂತ, ಮಕ್ಕಳಿಗಿಂತ, ಸ್ನೇಹಿತರಿಗಿಂತ ಮಿಗಿಲಾದ ಪ್ರೀತಿಯಾಗಿದೆ. ಈ ಪ್ರೀತಿ ನಮ್ಮೆಲ್ಲರ ಅನುಭವಕ್ಕೆ ಬರುವಂತಾಗಲಿ. ಆಮೇನ್. Praise the Lord.